ಸಹಾಯ ಮಾಡುವ ಮೂಲಕ ಅಪ್ಪು ಅವರ ಹೆಸರಿನಲ್ಲಿ ಆಗಿರ್ಬೋದು, ರಕ್ತದಾನ ಮಾಡುವುದರ ಮೂಲಕ ಆಗಿರ್ಬೋದು, ಅಂತಂದರೆ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡುವಂಥ ಕೆಲಸಗಳನ್ನು ಆಗ್ತಾ ಇದೆ. ಕರ್ನಾಟಕದಾದ್ಯಂತ, ಇಡೀ ದೇಶಾದ್ಯಂತ ಅಪ್ಪು ಅಭಿಮಾನಿಗಳಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಇರುವಂಥದ್ದು. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ರಾಜ್ಯ ರಾಜ್ಯದಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರು ಅಂತಂದರೆ ಎಲ್ರಿಗೂ ಕೂಡ ಹೌದಪ್ಪ, ಪುನೀತ್ ರಾಜ್ಕುಮಾರ್ ಅವರು ಅಂತಂದರೆ ಇಂಥ ಒಳ್ಳೆ ವ್ಯಕ್ತಿ ಇದ್ದ, ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದ, ಕರ್ನಾಟಕದಲ್ಲಿ ಇಂಥ ವ್ಯಕ್ತಿ ಇದ್ದ ಅನ್ನೋದಕ್ಕೆ ಸಾಕಷ್ಟು ಕೆಲಸಗಳು ಮಾಡ್ಕೊಂಡಿದ್ರು. ಅಂತಂದರೆ ಸಾಕಷ್ಟು ಅನಾಥಾಶ್ರಮಗಳನ್ನು ಇತ್ತು. ಆ ಅನಾಥಾಶ್ರಮಗಳಿಗೆ ಸಾಕಷ್ಟು ಜನ ಅನಾಥ ಅನಾಥ ವೃದ್ಧರಾಗಿರ್ಬೋದು, ಅನಾಥ ಮಕ್ಕಳಾಗಿರ್ಬೋದು, ಅವರೆಲ್ಲರೂ ಕೂಡ ಶಾಲೆ ಆಗಿರ್ಬೋದು, ಎಲ್ಲವೂ ಕೂಡ ವ್ಯವಸ್ಥೆಯನ್ನು ಮಾಡಿ ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅಂದರೆ ಪುನೀತ್ ರಾಜ್ಕುಮಾರ್ ಅವರು ಇದ್ದಂಥ ಸಂದರ್ಭದಲ್ಲಿ ಎಷ್ಟೊಂದು ಅನಾಥಾಶ್ರಮಗಳನ್ನು ನಡೆಸ್ತಾ ಇದ್ದಾರೆ, ಎಷ್ಟೊಂದು ಶಾಲೆಗಳನ್ನು ನಡೆಸ್ತಾ ಇದ್ದಾರೆ, ಎಷ್ಟೊಂದು ದಾನ ಧರ್ಮವನ್ನು ಮಾಡಿದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ. ಅಂತಂದರೆ ಈ ಈ ಕೈಯಿಂದ ದಾನ ಮಾಡಿದ್ದು ಆ ಕೈಗೂ ಗೊತ್ತಾಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಯಾರಿಗೂ ಕೂಡ ಗೊತ್ತ ಆಗದ ಹಾಗೆ ದಾನವನ್ನು ಮಾಡಿದಂಥ ದಾನಶೂರ ಕರ್ಣ ಅಂತಾನೆ ಹೇಳ್ಬೋದು. ಆದರೆ ಇದೀಗ ಅವರು ಅಗಲಿ ಹೋದ ನಂತರ ಇಷ್ಟೊಂದು ಅನಾಥಾಶ್ರಮಗಳನ್ನು ಇವರು ನಡೆಸ್ತಾ ಇದ್ರ, ಇಷ್ಟೊಂದು ಮಕ್ಕಳಿಗೆ ಇವರು ಆಸರೆ ಆಗಿದ್ರ, ಇಷ್ಟೊಂದು ಜನಕ್ಕೆ ಇವರು ಬೆನ್ನೆಲುಬಾಗಿ ನಿಂತಿದ್ರ ಅನ್ನುವಂಥ ಮಾತುಗಳು ಕೇಳಿದಂಥ ಸಂದರ್ಭದಲ್ಲಿ ಇಡೀ ಕರುನಾಡೆ ಒಂದಿಷ್ಟು ಕಣ್ಣೀರನ್ನು ಹಾಕುತ್ತೆ. ಇಂಥ ವ್ಯಕ್ತಿಯನ್ನ ನಾವು ಇವತ್ತು ಕಳ್ಕೊಂಡು ಬಿಟ್ವಿ. ಆದರೆ ಇವತ್ತು ಇವತ್ತು ಸಂಭ್ರಮ, ಅವರ ಹುಟ್ಟುಹಬ್ಬದ ಸಂಭ್ರಮ. ಇನ್ನು ನೂರು ವರ್ಷಗಳರಿ ಇದೇ ರೀತಿ ಅವರ ಹುಟ್ಟುಹಬ್ಬದ ಸಂಭ್ರಮವನ್ನು ನಾವು ಆಚರಣೆ ಮಾಡ್ತಾ ಹೋಗೋಣ. ಅಂತಂದರೆ ಸಹಜವಾಗಿ ಕೇವಲ ಒಂದು ವರ್ಷನೋ ಎರಡು ವರ್ಷನೋ ಈ ವ್ಯಕ್ತಿಯನ್ನು ನಮ್ಮ ಜೊತೆ ಇಲ್ಲ ಅಂತಂದರೆ ಮರೆತು ಬಿಡ್ತೀವಿ. ಆದರೆ ಆ ಥರ ವ್ಯಕ್ತಿ ಪುನೀತ್ ರಾಜ್ಕುಮಾರ್ ಅವರು ಅಲ್ವೇ ಅಲ್ಲ. ಕೋಟ್ಯಾಂತರ ಅಭಿಮಾನಿಗಳು, ಕೋಟ್ಯಾಂತರ ಲಕ್ಷಾಂತರ ಅಭಿಮಾನಿಗಳು ಹೊಂದಿರುವಂಥ ನಾಯಕ, ಒಬ್ಬ ಮೇರು ಅಂತಂದರೆ ಏನು ಹೇಳಿದ್ರೂ ಕೂಡ ಕಮ್ಮಿನೇ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ. ಅಂಥ ವ್ಯಕ್ತಿತ್ವ, ಅಂಥ ಸರಳ ಸಜ್ಜನಿಕೆ ವ್ಯಕ್ತಿತ್ವ ಇವ್ರದ್ದು. ಎಷ್ಟೋ ಸಿನಿಮಾಗಳನ್ನು ಮಾಡಿದ್ರೂ ಕೂಡ ಆ ಬಂದಿರುವಂಥ ಹಣದಲ್ಲಿ ಆ ಬಡವರಿಗೆ ಸಹಾಯವನ್ನು ಮಾಡೋದಾಗಿರ್ಬೋದು, ಬಡವರಿಗೆ ಹೆಲ್ಪನ್ನು ಮಾಡೋದಾಗಿರ್ಬೋದು, ಯಾರಿಗೆ ಮನೆಗಳಿಲ್ಲ ಅವರಿಗೆ ಆಸರೆಯನ್ನು ಕೊಡೋದಾಗಿರ್ಬೋದು, ಯಾರಿಗೆ ದಿನಸಿ ವಸ್ತುಗಳಿಲ್ಲ, ಮನೆ ಅಡುಗೆ ಊಟಕ್ಕೆ ದುಡ್ಡಿಲ್ಲ, ಏನೇ ಯಾರು ಮನೆ ಬಾಗಿಲಿಗೆ ಬರ್ತಾರೆ, ಮನೆ ಬಾಗಿಲಿಗೆ ಬಂದವರನ್ನ ಬರಿಗೈಲೆ ಯಾವತ್ತೂ ಕೂಡ ಕಳಿಸೇ ಇಲ್ಲ ಇವರು. ಅವರನ್ನು ಏನಾದರೂ ಕೊಟ್ಟು ಅವರಿಗೆ ಸ್ವಲ್ಪನಾದರೂ ಸಹಾಯ ಮಾಡುವ ಮೂಲಕ ಕಳಿಸಿರುವಂಥದ್ದು. ದೊಡ್ಡ ಮನೆ ದೊಡ್ಡ ಮನೆನೇ ಅಂತಾರೆ, ಅದಕ್ಕೆಲ್ಲ ಹೇಳುತ್ತಾರೆ ದೊಡ್ಡ ಮನೆ ಅಂತಂದರೆ ಸುಮ್ಮನೆ ಸಾಮಾನ್ಯ ಮಾತಲ್ಲ.
ಪುನೀತ್ ರಾಜ್ಕುಮಾರ್ ಅವರ ಆಶೀರ್ವಾದದಿಂದಲೇ ಶಿವಣ್ಣ ಅವರು ಮತ್ತೆ ಎದ್ದು ಬಂದರು. ಯಾಕಂದರೆ ಕೋಟ್ಯಾಂತರ ಅಭಿಮಾನಿಗಳು, ಅಭಿಮಾನಿಗಳನ್ನು ದೇವರು ಅಂದಂಥವ್ರು ಸುಮ್ಮನೆ ಹೇಳೋದಿಲ್ಲ ಎಲ್ಲರೂ. ಯಾಕಂದರೆ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಏನಾದರೂ ವಿಶೇಷವಾದಂಥ ಪೂಜೆಗಳನ್ನು ಮಾಡ್ತಾ ಇರುವಂಥದ್ದು, ರಕ್ತದಾನ ಅಭಿಯಾನವು ಕೂಡ ಆರಂಭ ಮಾಡಿದ್ದಾರೆ. ಒಂದಿಷ್ಟು ಎಲ್ಲರೂ ಕೂಡ ವಿಶೇಷವಾಗಿ ಅನ್ನಪ್ರಸಾದ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಒಂದಿಷ್ಟು ಸೇವೆಗಳನ್ನು ಮಾಡ್ತಾ ಇರುವಂಥದ್ದು. ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು, ವಿಶೇಷವಾದಂಥ ಸೇವೆಗಳನ್ನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತು ಸೇರಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.
ಒಂದು ಮುತ್ತಿನ ಕಥೆಯ ಹೇಳಿತು, ಒಂದು ಮುತ್ತಿನ ಕಥೆಯ ಹೇಳಿತು, ಒಂದು ಮುತ್ತಿನ ಕಥೆಯ ಹೇಳಿತು, ಒಂದು ಮುತ್ತಿನ ಕಥೆಯ ಹೇಳಿತು.